ಕಣ್ಣಲ್ಲಿ ಕಣ್ಣೀರ ಧಾರೆ ಹರಿಸ್ಬೇಕಾಗಿತ್ತು. ಕದ್ದು ತಿನ್ನೋದ್ರಲ್ಲಿ ರುಚಿ ಜಾಸ್ತಿ ಅಂತೆ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. Welcome back to Divya Lucky YouTube channel. ನಾನು ನಿಮ್ಮ ಪ್ರೀತಿಯ ದಿವ್ಯಾ. ಸೊ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಊರಿಂದ ಬಂದಮೇಲೆ ಇದೇ ಫಸ್ಟ್ ವ್ಲಾಗ್ನ ನಾನು ಮಾಡ್ತಾ ಇರೋದು. ಏನೋ ಗೊತ್ತಿಲ್ಲ, ಊರಿಂದ ಬಂದಮೇಲೆ ಸ್ವಲ್ಪ ಲೇಸಿನೆಸ್ ಜಾಸ್ತಿ ಆಗ್ಬಿಡುತ್ತೆ ಹೆಣ್ಮಕ್ಳಿಗೆ. ಸೊ ನನಗೂ ಹಾಗೇನೆ. ಇವತ್ತು ಟಿಫನ್ಗೆ ಅಂತೇಳಿ ಪಾಲಕ್ ಚಪಾತಿ ಮಾಡಿಬಿಟ್ಟು ಹಾಗೆ ಹಾಗಲಕಾಯಿ ತಂದಿದ್ವಿ. ಸೊ ಹಾಗಲಕಾಯಿಲಿ ಪಲ್ಯ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅಂದರೆ ಇದು ಸ್ವಲ್ಪನೂ ಕಹಿ ಇರಲ್ಲ, ಆ ಥರ ಮಾಡ್ತೀನಿ. ಒಂದ್ಸರಿ ನಿಮಗೂ ರೆಸಿಪಿನ ಶೇರ್ ಮಾಡ್ತೀನಿ. ತುಂಬಾನೇ ಹಣ್ಣಾಗ್ಬಿಟ್ಟಿದೆ ನೋಡಿ, ರೆಡ್ ರೆಡ್ಗೆ. ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ನನ್ನ ಮಗ ನೋಡಿ ಇಲ್ಲೇ ಇದ್ದಾನೆ. ಹಾಯ್ ಮಾಡೋ ಕಿಶು, ಹಾಯ್. ನನ್ನ ಲಿಪ್ಸ್ಟಿಕ್ನೆಲ್ಲ ಹಾಕ್ಕೊಂಡು ಒಳ್ಳೆ ರಾಧ ಅಂತ ಮಾಡ್ತಾನೆ. ನನಗೆ ಬೆಳಗ್ಗೆ ಹೊತ್ತು ಕೈಕಾಲು ಆಡೋದೇ ಇಲ್ಲ, ಇವನ ಜೊತೆನೇ ಇರೋದಾಗುತ್ತೆ. ಸೊ ಬೇಗ ಬೇಗನೆ ಟಿಫನ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಈ ಹಾಗಲಕಾಯಿನ ಯಾವ ರೀತಿ ಕಹಿ ಇಲ್ದಂಗೆ ಮಾಡ್ತೀನಿ ಅನ್ನೋದನ್ನ ಶೇರ್ ಮಾಡ್ತೀನಿ. ವಿಡಿಯೋನ ಫುಲ್ಲು ನೋಡಿ, ಓಕೆನಾ? ಹಾಗಲಕಾಯಿ ತಿನ್ನೋದ್ರಿಂದ ಶುಗರ್ ಕಂಟ್ರೋಲ್ ಆಗುತ್ತೆ, ಹಾಗೆ ಶುಗರ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ತಾರೆ. ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಶುಗರ್ ಇದ್ದರೆ ಈ ಥರ ಪಲ್ಯ ಮಾಡಿಕೊಡಿ, ಹಾಗೆ ಸಾಂಬಾರು ಸಹ ಮಾಡ್ತಾರೆ ಅದರಲ್ಲಿ, ಅದನ್ನು ಮಾಡಿಕೊಡಿ. ಇದಾದಮೇಲೆ ನಾನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಲ್ವ ಈ ಹಾಗಲಕಾಯಿಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಹಿ ಬಿಡಬೇಕದು, ಸೊ ಹಾಗಾಗಿ ಕೈನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಆದಮೇಲೆ ಪಾಲಕ್ನ ಯೂಸ್ ಮಾಡ್ಕೊಂಡು ಚಪಾತಿ ಮಾಡ್ತೀನಿ ನಾನು. ಸೊ ಇವತ್ತು ಪಾಲಕ್ ಸೊಪ್ಪು ಜಾಸ್ತಿ ಇತ್ತಲ್ಲ, ಸ್ವಲ್ಪ ಫ್ರೆಶ್ ಆಗಿತ್ತು ಅಂತೇಳಿ ಚಪಾತಿ ಮಾಡ್ಕೊಂಡ್ಬಿಡೋಣ ಅಂತೇಳಿ ಅದನ್ನೆಲ್ಲ ತೊಳೆದಿಟ್ಕೊಂಡಿದ್ದೆ. ಈಗ ಸ್ವಲ್ಪ ಬಿಸಿ ನೀರಿಗೆ ಪಾಲಕ್ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಮೆತ್ತಗಾಗೋದು ಬೇಡ, ಸ್ವಲ್ಪ ಮೆತ್ತಗಾದರೆ ಸಾಕು. ಒಂದು 2 ಸೆಕೆಂಡ್ಸ್ ಆದರೆ ಸಾಕು, ಈ ಥರ ಆಗಿಬಿಡುತ್ತದು. ಇದನ್ನು ಇವಾಗ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ತಣ್ಣಗಾಗಬೇಕು, ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಪಾಲಕ್ ಸೊಪ್ಪಿಂದ ಚಪಾತಿ ಮಾಡೋದು. ಸೊ ಏನು ಮಾಡೋದು, ಪಾಲಕ್ ಸೊಪ್ಪಿಂದ ಏನಾದರೂ ಪಲ್ಯ ಮಾಡಿಕೊಟ್ರೆ ಮನೇಲಿ ತಿನ್ನಲ್ಲ, ಮಕ್ಕಳು ತಿನ್ನಲ್ಲ, ನನ್ನ ಹಸ್ಬೆಂಡ್ಗಂತೂ ಇಷ್ಟನೇ ಆಗಲ್ಲ. ಇದನ್ನು ಸ್ವಲ್ಪ ರುಬ್ಕೊಳ್ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ, ಶುಂಠಿನ ಹಾಕ್ಕೊಂಡು ಬೆಳ್ಳುಳ್ಳಿನೂ ಹಾಕ್ಕೊಂಡು ರುಬ್ಕೊಳ್ಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ನಮ್ಮ ಕಿಶನ್ಗೆ ಸಹ ಕೊಡ್ತೀನಲ್ಲ, ಅವನು ತಿನ್ನಲ್ಲ, ಖಾರ ಆಗಿಬಿಡುತ್ತೆ ಅಂತ ಹೇಳಿ ನಾನೇನು ಹಾಕ್ಕೊತಿಲ್ಲ. ನೀವು ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡು ಈ ಥರ ರುಬ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಹಸಿದು ರುಬ್ಬಿದ್ರೆ ಅದು ಸ್ವಲ್ಪ ಲೋಪ್ಳೆ ಲೋಪ್ಳೆ ಚೆನ್ನಾಗಿರಲ್ಲ. ಈ ಥರ ಸ್ವಲ್ಪ ಕುಕ್ ಮಾಡಿಕೊಂಡು ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಈಗ ನಾನು ಚಪಾತಿ ಹಿಟ್ಟಿಗೆ ಕಲಿಸ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಉಪ್ಪನ್ನ ಹಾಕ್ಕೊಂಡು ರುಬ್ಕೊಂಡಿರೋ ಪ್ಯೂರಿನ ಇದ್ರೊಳಗಡೆ ಹಾಕ್ಕೊತಾ ಇದ್ದೀನಿ. ಇದನ್ನು ಯಾವ ರೀತಿ ಬೇಕಾದರೂ ಮಾಡ್ಕೊಳ್ಬೋದು ನೀವು. ಬೀಟ್ರೋಟಿಂದ ಮಾಡ್ಕೊಳ್ಬೋದು, ಕ್ಯಾರೆಟಿಂದ ಮಾಡ್ಕೊಳ್ಬೋದು. ಹೆಲ್ದಿಯಾಗಿರುತ್ತೆ. ಏನೋ ಒಂದು ತರಕಾರಿ ಮಕ್ಕಳಿಗೆ ಕೊಟ್ಟಿದ್ದೀವಿ ಅಂದರೆ ಪಲ್ಯ ಅದೆಲ್ಲ ಮಾಡಿದಾಗ ಸೈಡ್ಗೆ ಎತ್ತಿಕ್ಕೋದು, ನನಗೆ ಬೇಡ ಜಾಮ್ ಹಾಕ್ಕೊಡು, ಕಿಸಾನ್ ಜಾಮ್ ಹಾಕ್ಕೊಡು, ಆ ಥರ ಕೇಳ್ತಾ ಇರ್ತಾರೆ ಮಕ್ಕಳು. ಸೊ ಅದ್ರ ಬದಲಾಗಿ ಈ ಥರ ಮಾಡಿಕೊಟ್ರೆ ಏನೋ ಒಂಥರ ಡಿಫ್ರೆಂಟಾಗಿ ಕಾಣಿಸುತ್ತಲ್ವ ಅವ್ರಿಗೆ, ಆವಾಗ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಏನೋ ಒಂದು ಒಳ್ಳೆ ಹೆಲ್ದಿ ಫುಡ್ ಕೊಟ್ವಿ ಅನ್ನೋ ಸಮಾಧಾನನೂ ನಮಗಿರುತ್ತೆ. ಸೊ ಹಾಗಾಗಿ ಇವತ್ತು ಪಾಲಕ್ ಚಪಾತಿನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಚಪಾತಿಗೆಲ್ಲ ಹಿಟ್ಟು ಕಲಸಿಟ್ಟಿದ್ದಾಯಿತು. ಈಗ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಈರುಳ್ಳಿನ ಎತ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ ಇದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಹುಳುಹುಳಿಯಾಗಿದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದನ್ನು ಸ್ವಲ್ಪ ನಾವು ಮಿಕ್ಸ್ ಮಾಡಿದ್ದೀವಲ್ವ, ಸ್ವಲ್ಪ ಹೊತ್ತು ಅದನ್ನು ಹಾಗೆ ಬಿಡಬೇಕು. ಅದು ಕಹಿ ಅಂಶ ಎಲ್ಲ ಬಿಡಬೇಕಲ್ವ, ಸ್ವಲ್ಪ ನೀರಿನ ಅಂಶನಲ್ಲೂ ಸ್ವಲ್ಪ ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಹಾಗೆ ಇಟ್ಟು ಇವಾಗ ಈರುಳ್ಳಿ, ಟೊಮೆಟೊ ಎಲ್ಲ ಕುಯ್ಕೊಳ್ಬೇಕಿತ್ತು. ನಮ್ಮ ಕಿಶನ್ ಅಂತೂ ನಾನು ಹಿಂದೆ ಮುಂದೆನೇ ಓಡಾಡ್ತಿದ್ದ. ಅವ್ನಿಗೆ ಒಂದು ಗ್ಲಾಸ್ ಹಾಲು ಕೊಟ್ಬಿಡ್ತೀನಿ ಎದ್ದಿದ ತಕ್ಷಣ, ಇಲ್ಲ ಅಂದರೆ ನಾನು ಟಿಫನ್ ಮಾಡೋವರೆಗೂ ಅವ್ನು ವೆಯ್ಟ್ ಮಾಡೋದಿಲ್ಲ, ಅಳ್ತಾ ಇರ್ತಾನೆ ಅಂತೇಳಿ ಅವ್ನಿಗೊಂದು ಗ್ಲಾಸ್ ಹಾಲು ಕೊಟ್ಟಿದ್ದಾದಮೇಲೆ ನನ್ನ ಟಿಫನ್ ಕೆಲಸನ ನಾನು ಸ್ಟಾರ್ಟ್ ಮಾಡ್ಕೊತೀನಿ. ಇದಾದಮೇಲೆ ನೋಡಿ, ಅವನಿಗೆ ದ್ರಾಕ್ಷಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ದ್ರಾಕ್ಷಿ ಕೊಡು ಅಂತ ಹೇಳಿ ತೊಗೊಂಡು ಬರ್ತಿದ್ದ ಹಣ್ಣಿನ ಕವರ್ನ. ಸೊ ಹಾಗಾಗಿ ಅವನಿಗೂ ಸ್ವಲ್ಪ ದ್ರಾಕ್ಷಿನೆಲ್ಲ ತೊಳೆದು ಒಂದು ಬೌಲಿಗೆ ಹಾಕಿ ಕೊಟ್ಟೆ. ಅವ್ನು ತಿನ್ನೋ ಅಷ್ಟರಲ್ಲಿ ನಾನಿಲ್ಲಿ ಟಿಫನ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಈರುಳ್ಳಿನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಒಬ್ಬೊಬ್ಬರಿಗೆ ಟಿಫನ್ ಮಾಡ್ಕೊಳ್ಳೋದಕ್ಕಂತೂ ತುಂಬಾ ಬೋರ್ ಆಗುತ್ತೆ. ನಮ್ಮ ಮನೇಲಿ ಈಗ ನಾನು ಒಬ್ಬಳೇ ತಿನ್ನಬೇಕಾಗಿರೋದು ಟಿಫನ್ನ, ಏಕೆಂದರೆ ಮೋಹನ್ ಅವರು ಕಂಪ್ನಿಲೇ ತಿನ್ಕೋತಾರೆ, ಲಕ್ಷ್ಯ ಅಂತೂ ಊರಲ್ಲಿಲ್ಲ, ನಮ್ಮ ಅಮ್ಮನ ಮನೇಲಿದ್ದಾನಲ್ಲ. ಸೊ ಹಾಗಾಗಿ ನಾನು ಒಬ್ಳಿಗೆ ಟಿಫನ್ನು. ಅದನ್ನು ಬಿಟ್ಟರೆ ಕಿಶನ್ ಒಂದೇ ಒಂದು ಚಪಾತಿ ತಿಂತಾನಷ್ಟೇ. ಅವನಿಗೋಸ್ಕರ ಒಂದು ಚಪಾತಿ ಮಾಡೋದಕ್ಕೋಸ್ಕರ ಇಷ್ಟೆಲ್ಲ ಸರ್ಕಸ್ ಮಾಡಬೇಕು. ಅದ್ರ ಜೊತೆಗೆ ನಾನು ಬರೀ ಚಪಾತಿ ತಿನ್ನೋಕೆ ನನ್ನ ಕೈಲಾಗೋದಿಲ್ಲ, ಅದಕ್ಕೆ ಪಲ್ಯ ಬೇಕಲ್ವ. ಸೊ ಹಾಗಾಗಿ ಇವತ್ತು ಹಾಗಲಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಏನಿಲ್ಲ, ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಇವಾಗ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ, ಬೇಗನೆ ಫ್ರೈ ಆಗಿಬಿಡುತ್ತೆ. ಈರುಳ್ಳಿ ಆದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪಂತೂ ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಸೊ ತಿಂದರೆ ನಾನು ಒಬ್ಬಳೇ ಇಲ್ಲಿರೋ ಕರ್ಬೇವಿನ ಸೊಪ್ಪೆಲ್ಲ ನಾನು ಒಬ್ಬಳೇ ತಿನ್ನಬೇಕು. ಇದೆಲ್ಲ ಆದಮೇಲೆ ಈಗ ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಟೊಮೆಟೊನ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಈ ಥರ ಹಾಕ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಕುಕ್ ಆಗಬೇಕು ಅಂದರೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಟೊಮೊಟೊ ಫುಲ್ಲು ಸಾಫ್ಟ್ ಆಗಬೇಕು. ಇದೆಲ್ಲ ಆದಮೇಲೆ ನಾನು ಹಾಗಲಕಾಯಿನ ಏನು ಉಪ್ಪು ಮತ್ತು ಅರಿಶಿನದಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ವ, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಬಾಡಿಸ್ಕೊಳ್ಳಿ, ಎಷ್ಟು ಕಹಿ ಅಂಶ ಇರುತ್ತೋ ಇದರಲ್ಲಿ ಅದೆಲ್ಲ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಆದಮೇಲೆ ಸ್ವಲ್ಪನೇ ಸ್ವಲ್ಪ ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀನಿ. ನೀವು ಎಷ್ಟು ತಗೊಂಡಿದ್ದೀರೋ ಅದನ್ನು ನೋಡಿ ಸಾಂಬಾರು ಪುಡಿನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಎರಡು ತೊಗೊಂಡಿದ್ದೀನಿ ಹಾಗಲಕಾಯಿನ, ಚಿಕ್ಕ ಚಿಕ್ಕದು. ಸೊ ಅದಕ್ಕೆ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಗೊತ್ತಾಗುತ್ತೆ ಸಾಂಬಾರು ಪೌಡರ್ ಹಾಕಬೇಕಾದ್ರೆ. ಇದೆಲ್ಲ ಆದಮೇಲೆ ಹುಣಸೆ ಹುಳಿನ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣನ್ನ ನೆನೆಸ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಹುಳಿ ಅಂಶ ಎಲ್ಲ ಅದಕ್ಕೆ ಸೇರಬೇಕು ಹಾಗಲಕಾಯಿಗೆ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಂಡು ಇದಾದಮೇಲೆ ಸ್ವಲ್ಪ ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಹುಳಿ, ಉಪ್ಪು, ಖಾರ ಎಲ್ಲನೂ ಕರೆಕ್ಟಾಗಿರುತ್ತೆ. ಸ್ವಲ್ಪ ಸ್ವೀಟ್ ಸ್ವೀಟ್ ಅನ್ನೋ ಥರ ಇರೋಲ್ಲ, ಯಾಕಂದರೆ ಚೂರೇ ಚೂರು ಹಾಕ್ಕೊಂಡಿರ್ತೀವಿ, ಜಾಸ್ತಿ ಹಾಕಿರಲ್ವಲ್ಲ, ಅದು ನಾವು ಬೆಲ್ಲ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಅದು ಎಲ್ಲನೂ ಕಂಟ್ರೋಲಾಗಿರುತ್ತೆ ಅಂದ್ಬಿಟ್ಟು ನಾನು ಬೆಲ್ಲ ಹಾಕೋದಷ್ಟೇ. ಇದಾದಮೇಲೆ ಸ್ವಲ್ಪನೇ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಫ್ರೆಶ್ ಆಗಿದ್ದರೆ ಹಾಕ್ಕೊಳ್ಳಿ, ಫ್ರೆಶ್ ಇರಲಿಲ್ಲ ಸ್ವಲ್ಪ ಕೊಬ್ಬರಿ ಆಗಿತ್ತು ಅಂತೇಳಿ ಅದನ್ನೇ ಹಾಕ್ಕೊಂಡು ಇವಾಗ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವಿಲ್ಲಿ ಹುಣಸೆ ಹುಳಿನ ಹಾಕ್ಕೊಂಡಿದ್ವಲ್ಲ, ಅದೆಲ್ಲ ಸ್ವಲ್ಪ ಅಬ್ಸರ್ವ್ ಆಗಿದೆ. ಸೊ ಇದೆಲ್ಲ ಆದಮೇಲೆ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ರುಚಿಯಾಗಿರುತ್ತೆ. ನೀವು ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಒಂಚೂರು ನೀರಿಲ್ಲ, ಗ್ರೇವಿ ಕನ್ಸಿಸ್ಟೆನ್ಸಿಲಿ ಕರೆಕ್ಟಾಗಿ ಬಂದಿದೆ. ಸೊ ತಿನ್ನೋದಕ್ಕೂ ಒಳ್ಳೆ ರುಚಿಯಾಗಿರುತ್ತೆ. ಇದು ಹಾಗಲಕಾಯಿದ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಕಹಿ ಇರುತ್ತೆ, ಅಂದರೆ ಅಷ್ಟೊಂದು ಕಹಿ ಇರಲ್ಲ. ಡೈರೆಕ್ಟಾಗಿ ಹಾಕೋದಕ್ಕಿಂತ ಈ ಥರ ಮಾಡಿ ಹಾಕೋದ್ರಿಂದ ಅಷ್ಟೊಂದು ಕಹಿ ಇರಲಿಲ್ಲ, ತುಂಬಾ ಚೆನ್ನಾಗಿತ್ತು. ಇವಾಗ ಚಪಾತಿನೆಲ್ಲ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಚಪಾತಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಕಿಶನ್ ಅಂತೂ ಇದು ಗ್ರೀನ್ ಕಲರ್ ಇರೋದ್ರಿಂದ ಏನು ಇದು ಅಂತ ಹೇಳಿ ಅವ್ನಿಗೆ ತಿನ್ನೋದಕ್ಕೆ ತುಂಬಾ ಕಾತ್ರದಿಂದ ಕಾಯ್ತಾ ಇದ್ದ. ಸೊ ಅವನಿಗೋಸ್ಕರ ಬೇಗ ಬೇಗನೆ ಒಂದೇ ಒಂದು ಚಪಾತಿ ಮಾಡಿ ಕೊಡೋಣ, ಅವನೇನು ಗ್ರೇವಿನೆಲ್ಲ ತಿನ್ನೋದಿಲ್ವಲ್ಲ, ಸೊ ಹಾಗಾಗಿ ಅವನಿಗೆ ಅಂತ ಹೇಳಿ ಚಪಾತಿನ ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ಇನ್ನು ಮಕ್ಕಳಿಗೆ ಏನಾದರೂ ಈ ಚಪಾತಿ ಕೊಡಬೇಕಾದ್ರೆ ಸ್ವಲ್ಪ ತುಪ್ಪನ ಸವರಿ ಕೊಡಿ, ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಅಂದರೆ ಮಕ್ಕಳಿಗೆ ಅಂತಲ್ಲ ನಮಗಂತೂ ಇನ್ನೂ ಇಷ್ಟ ಆಗುತ್ತೆ. ಸೊ ನಾನು ಅಷ್ಟೇ ಕಿಶನ್ಗೆ ಈ ಚಪಾತಿ ಕೊಡಬೇಕಾದ್ರೆ ಈ ಥರ ಬೇಯಿಸ್ಬೇಕಾದ್ರೇ ತುಪ್ಪನೆಲ್ಲ ಸವರಿ ಕೊಟ್ಟಿದ್ದೆ. ಅವನಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ತಿಂದ. ಇನ್ನೂ ಒಂದು ಕೊಟ್ಟಿದ್ರು ತಿಂತಿದ್ನೇನೋ, ಸೊ ಅಷ್ಟು ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ನಾನು ಸಹ ಚಪಾತಿನೆಲ್ಲ ಮಾಡ್ಕೊತಿದ್ದೆ. ಅಷ್ಟರೊಳಗಡೆ ನಾನಿಲ್ಲಿ ಆ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ನಾನು ತಿಂದಾದಮೇಲೆ ಕೆಲಸ ಮಾಡಬೇಕು ಅಂದರೆ ಸ್ವಲ್ಪ ಸೋಂಬೇರಿತನ ತೋರಿಸ್ತೀನಿ. ಹಾಗಾಗಿ ಇಲ್ಲಿ ಟಿಫನ್ ಮಾಡ್ಕೊತಾನೆ ಮಾಡ್ಕೊತಾನೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಚಪಾತಿ ಅಂತ. ನನಗಂತೂ ಈ ಥರ ವೆಜಿಟೇಬಲ್ಸ್ನೆಲ್ಲ ಹಾಕ್ಕೊಂಡು ಪ್ಯೂರಿನೆಲ್ಲ ಹಾಕ್ಕೊಂಡು ಚಪಾತಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಇಷ್ಟ. ಅವಾಗೆಲ್ಲ ಸ್ವಲ್ಪ ಕ್ಯಾರೆಟ್, ಬೀಟ್ರೂಟ್ ಇದೆಲ್ಲ ಹಾಕ್ಕೊತಾ ಇದ್ದೆ. ಇತ್ತೀಚೆಗೆ ಸ್ವಲ್ಪ ಸೋಂಬೇರಿ ಆಗಿದ್ದರಿಂದ ನಾನು ಏನೂ ಮಾಡ್ಕೊತಾ ಇರಲಿಲ್ಲ. ಸೊ ಇವತ್ತು ಪಾಲಕ್ ಸೊಪ್ಪಿತ್ತಲ್ವ, ಫ್ರೆಶ್ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಚಪಾತಿನ ಮಾಡಿಕೊಂಡೆ. ಹಾಗಲಕಾಯಿ ಪಲ್ಯ ಅಂತೂ ನೀವು ಒಂದ್ಸರಿ ಇದನ್ನು ಟ್ರೈ ಮಾಡಲೇಬೇಕು. ಸಿಂಪಲ್ಲಾಗಿರುತ್ತೆ, ಏನು ಅಷ್ಟೊಂದು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇರೋದೇ ಇಲ್ಲ. ಮನೇಲಿ ಮಾಮೂಲಿ ಏನು ಪಲ್ಯಕ್ಕೆಲ್ಲ ಹಾಕ್ಕೊತೀವಿ ಅದನ್ನಷ್ಟೇ ಹಾಕ್ಕೊಂಡಿರೋದು. ನೀವೆಲ್ಲ ಯಾವ ಥರ ಮಾಡ್ತೀರಾ, ಇನ್ನೂ ಡಿಫ್ರೆಂಟಾಗಿ ಮಾಡ್ತೀರಾ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇನ್ನು ಟಿಫನ್ ಕೆಲಸ ಇಲ್ಲಿಗೆ ಮುಗೀತು. ಇದ್ರ ಜೊತೆಗೆ ಏನಾದರೂ ನನಗೆ ಸಲಾಡ್ ಇರಲೇಬೇಕು. ಸೊ ಹಾಗಾಗಿ ಟೊಮೆಟೊ ಮತ್ತು ಕ್ಯಾರೆಟ್ನ ತೊಗೊಂಡಿದ್ದೆ. ಸೌತೆಕಾಯಿ ಅಂತೂ ತಿಂದು ತಿಂದು ಬೋರಾಗಿತ್ತು. ಸೊ ಹಾಗಾಗಿ ಮಾರ್ನಿಂಗ್ ಟೈಮ್ ಸೌತೆಕಾಯಿ ತಿನ್ನೋದಕ್ಕೆ ಹೋಗಲ್ಲ. ಊರಿಗೆ ಹೋಗಿದ್ವಲ್ಲ, ಅಲ್ಲಿಂದ ಸ್ವಲ್ಪ ಮಾವಿನಕಾಯಿನ ತೊಗೊಂಡು ಬಂದಿದ್ದೆ. ಮಾವಿನಕಾಯಿ ಅಂದಿದ ತಕ್ಷಣ ದೊಡ್ಡ ದೊಡ್ಡವೆಲ್ಲ ನೋಡಿ, ಇಷ್ಟೇ ಪುಟ್ ಪುಟಾಣಿದು ಚೋತಾಪುರಿ ಕಾಯಿ. ಅಂದರೆ ಸ್ವಲ್ಪ ಬಲಿಬೇಕಾಗಿತ್ತು, ಬಲ್ತಿಲ್ಲ ಎಳೆಕಾಯಿ. ನನ್ಗೆ ಅಷ್ಟು ಅರ್ಜೆಂಟು ತಿನ್ನಬೇಕು ಅಂತ. ಸೊ ಇದ್ರ ಸ್ಮೆಲ್ ತಡಿಯೋದಕ್ಕಾಗ್ತಿಲ್ಲ, ಎಷ್ಟು ಚೆನ್ನಾಗಿರುತ್ತೆ ಚೋತಾಪುರಿ ಕಾಯಿ ಸ್ಮೆಲ್ಲು ಅಂದರೆ ಘಮ ಘಮ ಅಂತಿರುತ್ತೆ. ಇದನ್ನ ಸ್ಮೆಲ್ ನೋಡಿದ ತಕ್ಷಣ ತಿಂದ್ಬಿಡೋಣ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಸೀಸನಲ್ ಫ್ರೂಟ್ಸು ಬೇಜಾನ್ ಇರುತ್ತೆ, ಅಂದರೆ ಹಲಸಿನ ಹಣ್ಣು, ಚೋತಾಪುರಿ ಕಾಯಿ, ಮತ್ತು ವಾಟರ್ ಮೆಲನ್, ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ಇದೆಲ್ಲ ದೇವ್ರು ನಮಗೆ ಕಾಲ ಕಾಲಕ್ಕೆ ಏನೇನು ಕೊಡಬೇಕು ಅದನ್ನೆಲ್ಲ ಕೊಡ್ತಾ ಇರ್ತಾನೆ. ಬಟ್ ನಾವು ಅದನ್ನ ಯೂಸ್ ಮಾಡ್ಕೊಳ್ಳೋದಿಲ್ಲ, ಅದನ್ನ ಬಿಟ್ಟು ಬೇರೆ ಏನಾದರೂ ತಿನ್ನೋದಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಸೊ ಅದನ್ನೆಲ್ಲ ಬಿಟ್ಟು ಈ ಸೀಸನಲ್ ಫ್ರೂಟ್ಸ್ ಏನೇನು ಸಿಗುತ್ತೋ ಅದನ್ನೆಲ್ಲ ತಿಂದು ಎಂಜಾಯ್ ಮಾಡೋಣ ಅಂತ ಹೇಳಿ ಕಲ್ಲಂಗಡಿ ಹಣ್ಣು ತಿಂದಿದ್ದಾಯ್ತು, ಕರ್ಬೂಜ ಹಣ್ಣಿಂದಾಯ್ತು. ಇವಾಗ ಮಾವಿನಕಾಯಿ ತಿನ್ನೋಣ ಅಂತ ತಿಂತಾ ಇದ್ದೀನಿ. ಆದಷ್ಟು ಎಲ್ಲ ಕಡಿಮೆನೇ ತಿನ್ನಿ, ಅತಿ ಆದ್ರೆ ಅಮೃತನೂ ವಿಷ ಆಗುತ್ತೆ ಅಂತಾರಲ್ಲ, ಸೊ ಹಂಗಾಗ್ಬಿಡುತ್ತೆ. ಅದಕ್ಕಾಗಿ ಒಂದೇ ಒಂದು ದಿನ ಒಂದೊಂದು ತಿನ್ನೋಣ ಅಂತ ತಗೊಂಡಿದ್ದೀನಿ, ನೋಡೋಣ. ಆದ್ರೆ ಇಷ್ಟರಲ್ಲೇ ಲೈಟಾಗಿ ಸ್ವಲ್ಪ ಉಪ್ಪಿನಕಾಯಿ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಇದು ಸ್ಮೆಲ್ ತಡೆಯೋದಕ್ಕಾಗದೆ ಒಂದು ಚೋತಾಪುರಿ ಕಾಯಿನ ತಿನ್ನೋಣ ಅಂತ ಹೇಳಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಮಾವಿನಕಾಯಿ, ಸೀಬೆಕಾಯಿ, ಈ ಥರದ್ದೆಲ್ಲ ತಿನ್ನೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ಜಾಸ್ತಿ ಹಣ್ಣಾದ್ಮೇಲೆ ತಿನ್ನೋದಕ್ಕಿಂತ ಕಾಯಿಯಲ್ಲಿ ತಿನ್ನೋದಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಹಾಗಾಗಿ ಇವತ್ತು ಚೋತಾಪುರಿ ಕಾಯಿ ಪುಟಾಣಿದು.
ಈಗ ಮಾವಿನಕಾಯಿನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಬೇಕಾದ್ರೆ ಇದೇನಪ್ಪ ವಾಟೆನೇ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಸೊ ಇತ್ತು ಪುಟಾಣಿದು. ಸೊ ಈ ಮಾವಿನಕಾಯಿನ ಕಟ್ ಮಾಡಿ ತಿನ್ನಬೇಕಾದ್ರೆ ಅದರೊಳಗಡೆ ಓಟೆ ಇರುತ್ತಲ್ಲ, ಸೊ ಅದರಲ್ಲಿ ನಾವು ಹೊಟ್ಟೆ ಹೊಟ್ಟೆ ಯಾರು ಅಂತ ಆಟಾಡ್ತಿದ್ದೋ, ಸರಿಯಾಗಿ ಹೊಡಿತಿದ್ದೋ ಯಾರು ಅಂತ ಹೇಳಿದ್ಮೇಲೆ. ಸೊ ಉಪ್ಪು ಖಾರ ಎಲ್ಲ ಹಾಕೊಂಡು ರೆಡಿಯಾಗಿದೆ.
ಆಹಾ, ಸಖತ್ತಾಗಿ ರೆಡಿಯಾಗಿದೆ ಇದು. ಉಪ್ಪು ಖಾರ ಹಾಕಿದ್ಮೇಲೆ ಇನ್ನೂ ಒಂಥರ ಘಮ ಘಮ ಅಂತಿರುತ್ತೆ. ಸೊ ತಿಂದು ನೋಡ್ತೀನಿ. ನಿನ್ಗೂ ಬೇಕಾ? ಕಿಶನ್ಗೆ ಬೇಕಂತೆ. ಚೆನ್ನಾಗೈತೆ ತಗೋ, ಚೆನ್ನಾಗೈತೆ. ತಿಂತೀಯಾ? ನಾನು ತಿನ್ನೋದಕ್ಕೆ ಬಿಡ್ತಿಲ್ಲ ಅವನು. ಫಸ್ಟ್ ನಾನು ತಿನ್ಬಿಡ್ತೀನಿ, ಆಮೇಲೆ ಅವನೇ ಯಾವ ಥರ ತಿಂತಾನೆ. ಏಕೆ ಬೇಡವಾ? ಛೀ ಅಂತೆ. ಓಕೆ, ನಾವು ತಿನ್ನೋಣ ಬನ್ನಿ. ಸಕ್ಕತ್ತಾಗೈತೆ. ಮೋಸ್ಟ್ಲಿ ಎಳೆಕಾಯಿ ತಿಂದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಬಲ್ತಿರೋದಕ್ಕಿನ್ನ. ಒಂಚೂರು ಹುಳಿ ಇಲ್ಲ, ಸ್ವೀಟಾಗಿ ಉಪ್ಪು ಖಾರ. ಸಿಹಿ ಕಹಿ ಚಂದ್ರ ಸರ್ ಹೇಳ್ತಾರ, ಅದ್ ಹೇಳಕ್ ಬರಲ್ಲ ನನ್ಗೆ. ಅದ್ ಬಂದಿದ್ರೆ ಪಕ್ಕ ಹೇಳ್ತಿದ್ದೆ, ಅಷ್ಟು ಚೆನ್ನಾಗೈತೆ.
ಸಖತ್ತಾಯ್ತೆ. ನೀವು ಈ ಥರ ಎಳೆಕಾಯಿಗೆ ಉಪ್ಪು ಖಾರ ಹಾಕೊಂಡು ತಿನ್ನಿ. ಅಂದರೆ ಕುಯ್ಯೋದಕ್ಕಿಂತ ಜಜ್ಜಿ ತಿಂದರೆ ಚೆನ್ನಾಗಿರುತ್ತಂತೆ, ಅಂದರೆ ಹುಳಿ ಜಾಸ್ತಿ ಇರೋದಂತೆ. ನಾನು ಕಟ್ ಮಾಡಿದ್ದೀನಿ, ಅದು ಹುಳಿ ಇಲ್ಲ, ಲೈಟಾಗಿ ಬಾಯಿ ಒಂದು ಹದವಾಗಿ ಸಖತ್ತಾಗಿದೆ. ಬೇಗ ಹೋಗಿ ಅಲ್ಲೇ ಅದನ್ನು ಚೋತಾಪುರಿ ಮಾವಿನಕಾಯಿ ಮರ ಇದ್ದರೆ ಕಿತ್ಕೊಂಡು ತಿನ್ನಿ, ಆಯಿತಾ?
ಇನ್ನು ಮಾವಿನಕಾಯಿನೆಲ್ಲ ತಿಂದು ಅಡುಗೆಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಮೊಸೊಪ್ಪಿನ ಸಾಂಬಾರು ಮಾಡಿ ರೈಸ್ನ ಮಾಡ್ಕೊಂಡಿದ್ದೆ. ಸೊ ನಾನು ಕಿಶನ್ ಇಬ್ಬರು ಊಟನೆಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಆದಮೇಲೆ ಸ್ವಲ್ಪ ಪಾತ್ರೆಗಳೆಲ್ಲ ಇದ್ವಲ್ಲ, ಅದನ್ನೆಲ್ಲ ತೊಳ್ಕೊಂಡು ಬಿಡೋಣ ಅಂತ ಹೇಳಿ ಅದಕ್ಕೂ ಮುಂಚೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೋದಿತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಇವಾಗ ಪಾತ್ರೆನೆಲ್ಲ ತೊಳೆದಿಟ್ಕೊತಾ ಇದ್ದೀನಿ. ಇದೆಲ್ಲ ಆದಮೇಲೆ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಕಿಶನ್ಗೂ ಸ್ವಲ್ಪ ಸ್ನಾನ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಮಲಗಿಸೋಣ ಅಂತ ಅಂದ್ಕೊಂಡೆ. ಸೊ ನಾನು ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಮನೆ ಕಸ ಗುಡಿಸೋ ಅಷ್ಟೊತ್ತಿಗೆ ಬಟ್ಟೆ ಎಲ್ಲ ವಾಶ್ ಆಗಿತ್ತು. ಇದನ್ನೆಲ್ಲ ಒಣಗಾಕೋದಕ್ಕೆ ಅಂತ ಮೇಲೆ ಬಂದೆ. ಸೊ ಇವತ್ತಂತೂ ಸ್ವಲ್ಪ ಮೋಡ ಇತ್ತು, ಅಷ್ಟೊಂದೇನು ಬಿಸಿಲಿರಲಿಲ್ಲ, ಅದೇ ಖುಷಿ. ಇಲ್ಲ ಅಂದಿದ್ರೆ ಮೇಲ್ಗಡೆ ಹೋಗೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿರ್ತಿತ್ತು.
ಈವ್ನಿಂಗಿಂದ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಅಂದರೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಊಟ ಎಲ್ಲ ಮಾಡಿಕೊಂಡು ಬಟ್ಟೆ ಸ್ವಲ್ಪ ಒಣಗಾಕೋದಿತ್ತು, ಅದನ್ನೆಲ್ಲ ಒಣಗೋದಕ್ಕೆ ಹಾಕ್ಬಿಟ್ಟು ಫ್ರೆಶ್ ಅಪ್ ಆದ್ವಿ. ಅದಾದ್ಮೇಲೆ ಕೃಷ್ಣನ್ ಸ್ವಲ್ಪ ಮಲಗಿಸೋಣ ಅಂತ ಮಲಗಿಸ್ತಾ ಇದ್ವಿ. ಅಷ್ಟೊತ್ತಿಗೆ ನಾನು ಮಲ್ಕೊಂಡ್ಬಿಟ್ಟೆ. ಸೊ ಹಾಗಾಗಿ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ಇವಾಗ ಈವ್ನಿಂಗಿಂದ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮೋಹನ್ ಅವ್ರು ಕೂಡ ಬಂದಿದ್ದಾರೆ. ತಿನ್ನೋದಕ್ಕೆ ಏನಾದರೂ ಸ್ನ್ಯಾಕ್ಸ್ ಬೇಕಂತ ಕೇಳ್ತಿದ್ರು. ಹಾಗಾಗಿ ಮನೇಲಿ ಕಡಲೆಪುರಿ ಇತ್ತಲ್ವಾ, ಚಿರ್ಮುರಿ ಮಾಡಿ ಕೊಡೋಣ ಅಂತ, ಕ್ವಿಕ್ಕಾಗಿ ಆಗ್ಬಿಡುತ್ತೆ ಅಂತ ಹೇಳಿ ಚಿರ್ಮುರಿ ಮಾಡ್ತಾ ಇದ್ದೀನಿ. ಈರುಳ್ಳಿನ ಹೆಚ್ಕೋಬೇಕಿತ್ತು, ಯಾವ್ದಾದ್ರು ಸಣ್ಣದಾದ್ರೆ ಸಾಕು ಈರುಳ್ಳಿ. ಸೊ ಈರುಳ್ಳಿನ ಹೆಚ್ಕೊಂತಾ ಇದ್ದೀನಿ ಇವಾಗ. ಅಂದ್ರೆ ಇವಾಗ ಈ ಚಾಪರ್ ಸಿಕ್ಕಿರೋದ್ರಿಂದ ನನ್ಗೆ ಆರಾಮಾಗಿ ಈರುಳ್ಳಿನೆಲ್ಲ ಹೆಚ್ಕೊಬೋದು, ಇಲ್ಲ ಅಂದಿದ್ರೆ ಕಣ್ಣಲ್ಲಿ ಕಣ್ಣೀರ ಧಾರೆ ಹರಿಸ್ಬೇಕಾಗಿತ್ತು. ಸೊ ಬನ್ನಿ ಇವಾಗ ಚಿರ್ಮುರಿನ ಯಾವ ರೀತಿ ಕ್ವಿಕ್ ಆಗಿ ಮಾಡ್ತೀನಿ ಅನ್ನೋದನ್ನ ಹಾಗೆ ಒಂಚೂರು ರೆಸಿಪಿನ ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಚಿರ್ಮುರಿ ಮಾಡೋದೇ, ನಾನು ಹೇಳ್ಕೊಡ್ಬೇಕಾಗೇ ಇಲ್ಲ. ಇವತ್ತು ಚೋತಾಪುರಿ ಮಾವಿನಕಾಯಿ ಇತ್ತಲ್ವಾ, ಸೊ ಹಾಗಾಗಿ ಅದನ್ನ ಯೂಸ್ ಮಾಡ್ಕೊಂಡು ಮಾಡೋಣ, ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡೋಣ ಅಂತ ಹೇಳಿ ನಾನು ಟ್ರೈ ಮಾಡ್ತಾ ಇದ್ದೀನಿ. ಅಷ್ಟೇ, ಇನ್ನೇನು ಚಿರ್ಮುರಿ ಮಾಡೋದು, ಚಿರ್ಮುರಿ ಜೊತೆ ಒಂದು ಟೀ ಅಥವಾ ಕಾಫಿ ಮಾಡ್ಕೊಂಡು ಕುಡಿಯೋದು ಅಷ್ಟೇ.
ನಾನಿಲ್ಲಿ ಚಿರ್ಮುರಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಈರುಳ್ಳಿನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಈರುಳ್ಳಿನ ಚಾಕದಲ್ಲಿ ಚಾಪ್ ಮಾಡೋದು ಬದಲು ಈ ಥರ ಚಾಪರಲ್ಲಿ ಹಾಕಿ ಚಾಪ್ ಮಾಡೋದೇ ಎಷ್ಟೋ ಬೆಟರು. ಏಕೆಂದರೆ ಇವಾಗ ಬರ್ತಿರೋ ಈರುಳ್ಳಿಗಳು ಅದೇನು ಈರುಳ್ಳಿಗಳು ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕಣ್ಣಲ್ಲಿ ನೀರು ಬರ್ತಿತ್ತು. ಏಕೆಂದರೆ ನಾನು ಒಂದೊಂದು ಸರ್ಕಸ್ ಮಾಡಿಲ್ಲ ಈ ಈರುಳ್ಳಿ ಕಟ್ ಮಾಡಬೇಕಂದ್ರೆ. ಹೆಲ್ಮೆಟ್ ಹಾಕೊಂಡೆಲ್ಲ ಈರುಳ್ಳಿ ಕಟ್ ಮಾಡಿದ್ದೀನಿ, ಏನೇನೋ ಹರಸಾಹಸಗಳನ್ನೆಲ್ಲ ಮಾಡ್ತಿದ್ದೆ. ಸೊ ಈ ಚಾಪರ್ ಅಂತೂ ನನಗೆ ತುಂಬಾ ಹೆಲ್ಪ್ ಮಾಡ್ತಿದೆ. ಸೊ ಇವತ್ತು ಈರುಳ್ಳಿನೆಲ್ಲ ಸಣ್ಣ ಸಣ್ಣದಾಗಿ ನೋಡಿ, ಇಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಚಿರ್ಮುರಿ ತಿನ್ನೋವಾಗ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅಂದರೆ ಎಲ್ಲೇ ಹೋಗಿ ಶಾಪ್ಗಳಲ್ಲೂ ಅಷ್ಟೇ ಈ ಥರ ಚುರುಮುರಿಗಳೆಲ್ಲ ಮಾಡ್ತಾರಲ್ವ, ಇಷ್ಟೇ ಸಣ್ಣ ಸಣ್ಣದಾಗಿ ಹಚ್ಚಿರ್ತಾರೆ. ಈಗ ಸ್ವಲ್ಪ ಕ್ಯಾರೆಟ್ನು ತುರ್ದಾಕೊತಾ ಇದ್ದೀನಿ. ನಮ್ಮ ಯಜಮಾನ್ರಿಗಂತೂ ಕ್ಯಾರೆಟ್ ಜಾಸ್ತಿ ಹಾಕಿದ್ರೆ ಇಷ್ಟ ಆಗಲ್ಲ, ಸ್ವೀಟ್ ಸ್ವೀಟ್ ಆಗಿರುತ್ತೆ, ನನಗೆ ಬೇಡ ಸ್ವಲ್ಪನೇ ಹಾಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅದನ್ನು ಸಣ್ಣ ಸಣ್ಣದಾಗಿ ತುರಿದಾಕ್ತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಸೌತೆಕಾಯಿ, ಟೊಮ್ಯಾಟೊ ಇದನ್ನು ಅಷ್ಟೇ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಸ್ಪೆಷಲ್ಲಾಗಿ ಹಾಕ್ತಾ ಇರೋದು ಚೋತಾಪುರಿ ಮಾವಿನಕಾಯಿನ ತುರಿದಾಕೊತಾ ಇದ್ದೀನಿ. ನೀವೆಲ್ಲೇ ಹೋಗಿ ಅಂಗಡಿಗಳಲ್ಲೂ ಅಷ್ಟೇ ಚೋತಾಪುರಿ ಮಾವಿನಕಾಯಿ ಈ ಸೀಸನ್ನಲ್ಲಿ ಮಾವಿನಕಾಯಿನ ತುರಿದಾಕ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಟೇಸ್ಟು, ಅದು ತಿಂದವ್ರಿಗೆ ಗೊತ್ತಿರುತ್ತೆ. ನಿಮ್ಮ ಮನೆಯಲ್ಲೂ ಯಾರು ಇನ್ನೂ ಚೋತಾಪುರಿ ಮಾವಿನಕಾಯಿನ ಹಾಕ್ಕೊಂಡು ಚಿರ್ಮುರಿ ಮಾಡ್ಕೊಂಡಿಲ್ಲ ಅಂದರೆ ಒಂದ್ಸಲಿ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಟೇಸ್ಟು. ಇದೆಲ್ಲ ಆದಮೇಲೆ ನಿಪ್ಪಟ್ಟನ್ನೆಲ್ಲ ಮುರಿದು ಹಾಕ್ಕೊತಾ ಇದ್ದೀನಿ. ಸೊ ಚೌಚೌ ಏನೂ ಇರಲಿಲ್ಲ, ಹೋಗಿ ತೊಗೊಂಬರ್ತೀನಿ ಅಂದರು. ಒಂದು ಚೌಚೌಗೋಸ್ಕರ ಅಲ್ಲಿವರೆಗೂ ಏನು ಹೋಗೋದು ಬೇಡ ಅಂದ್ಬಿಟ್ಟು ನಿಪ್ಪಟ್ಟನ್ನ ಹಾಕಿ ಹಾಗೆ ಮೇಂಟೈನ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಸ್ವಲ್ಪ ಖಾರ, ಉಪ್ಪು ಮಾಮೂಲಿ ಇರುತ್ತಲ್ಲ, ಸೊ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಕಸ್ಮಾತ್ ನಿಮ್ಮ ಮನೇಲಿ ಯಾರಾದರೂ ಹೊರಗಡೆ ಹೋಗಿದ್ರೆ ಅವ್ರು ಬರೋವರೆಗೂ ವೆಯ್ಟ್ ಮಾಡಬೇಕು ಅನ್ನೋ ಹಂಗಿದ್ರೆ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡಿ. ಮಿಕ್ಸ್ ಮಾಡಿ ಆದಮೇಲೆ ಅವ್ರು ಬಂದಮೇಲೆ ಕಡಲೆಪುರಿನ ಹಾಕಿ ಮಿಕ್ಸ್ ಮಾಡಿ ಕೊಡಿ. ಮೊದಲೇ ನೀವು ಕಡಲೆಪುರಿನೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಮೆತ್ತಗಾಗ್ಬಿಡುತ್ತೆ ಕಡಲೆಪುರಿ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ಗಟ್ಟಿಯಾಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಈ ಥರ ಮಿಕ್ಸ್ಚರ್ನ ಎತ್ತು ಮಾಡ್ಕೊಂಡಿರಿ, ಅವ್ರು ಬಂದಮೇಲೆ ಕಡಲೆಪುರಿನ ಬೆರೆಸಿ ಕೊಡಿ. ಸೊ ನಮ್ಮ ಮನೇಲಿ ಎಲ್ಲರೂ ಮನೇಲಿ ಇರೋದ್ರಿಂದ ಹಾಗೇ ನಾನು ಕಡಲೆಪುರಿನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ನಿಂಬೆಹಣ್ಣೇನು ಹಾಕೋದಕ್ಕೆ ಹೋಗಬೇಡಿ. ನಾನು ಟೊಮೆಟೊ ಮತ್ತು ಚೋತಾಪುರಿ ಮಾವಿನಕಾಯಿ ಹಾಕಿರೋದ್ರಿಂದ ನಾನು ನಿಂಬೆಹಣ್ಣು ಹಾಕ್ಕೊಳ್ತಿಲ್ಲ. ನೀವು ಅವೆರಡೂ ಹಾಕಿಲ್ಲ ಅಂದರೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ಬೋದು. ಇನ್ನು ಹೊರಗಡೆ ಹೋಗಿ ಚಿರ್ಮುರಿ ತಿನ್ನೋದಕ್ಕಿಂತ ಮನೆಯಲ್ಲೇ ಈ ಥರ ಚಿರ್ಮುರಿ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಿದೆಯಲ್ಲ, ಅದ್ರ ಖುಷಿನೇ ಬೇರೆ. ಸೊ ಅದು ನಾನು ಯಾವಾಗಲೂ ಇಷ್ಟಪಡ್ತೀನಿ, ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೋದೇ ಮರ್ತೋಗ್ಬಿಟ್ಟಿದೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಖಾರನ ಕಡಿಮೆನೇ ಹಾಕ್ಕೊಳ್ಳಿ. ನಾನು ಕಿಶನ್ ಇರೋದ್ರಿಂದ ಸ್ವಲ್ಪ ಖಾರ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಮಕ್ಕಳಿದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ನಿಮಗೆ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಚಿರ್ಮುರಿನ ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ಇಟ್ಕೊತಾ ಇದ್ದೀನಿ. ಅಷ್ಟರೊಳಗಡೆ ಟೀ ಕೂಡ ರೆಡಿಯಾಗಿತ್ತು. ನಾನು ಕಾಫಿ ಕೂಡ ಮಾಡ್ಕೊಂಡಿದ್ದೆ. ನನಗೆ ಕಾಫಿ, ಮೋಹನ್ ಅವ್ರಿಗೆ ಟೀ ಎರಡೂ ರೆಡಿಯಾಗಿತ್ತು. ಟೀ ಕಾಫಿ ಜೊತೆ ಚಿರ್ಮುರಿ ತಿಂತ ಈ ನನ್ನ ಬ್ಯೂಟಿಫುಲ್ ಡೇನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಅಲ್ಲೇ ಕಾಣ್ತಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಹೋಗಿ ಬರ್ತೀನಿ. ಬಾಯ್ ಬಾಯ್.